ನಮಸ್ಕಾರ, ನಾವು ಇಂದ ಗೋಕಾಕ್ ಫಾಲ್ಸ್ ನೋಡಾಕ್ ಹೊಂಟಿವಿ. ಇಂದ ಗೋಕಾಕ್ ಫಾಲ್ಸ್, ಗೊಡಚಿನಮಕ್ಕಿ ಫಾಲ್ಸ್ ಮತ್ತು hidkal Dam ನೋಡ್ಕೊಂಡು ಬರೋರ್ದಿವಿ. ಎಲ್ಲ ಕೂಡೆ ಒಂದಿನ ನಾವು ಫ್ಯಾಮಿಲಿ ಟ್ರಿಪ್ ಹೊಂಟಿವಿ. ಬರ್ರಿ ನೋಡೋಣ, ಗೋಕಾಕ್ ಜಲಪಾತ ಹೆಂಗೈತೆ ಅಂತ ಹೇಳಿ ತಿಳ್ಕೊಳ್ಳೋಣ. ಗೋಕಾಕ್ ಜಲಪಾತ ಅಂದ್ರ ಕರ್ನಾಟಕದ ಎರಡನೇ ದೊಡ್ಡ ಜಲಪಾತ. ಮೊದಲನೇದು ಜಗತ್ ಪ್ರಸಿದ್ಧ ಜೋಗ ಜಲಪಾತ. ಗೋಕಾಕ್ ಜಲಪಾತ ಗೋಕಾಕ್ದಿಂದ ಐದು ಕಿಲೋಮೀಟರ್ ದೂರದಾಗ ಮತ್ತು ಬೆಳಗಾವಿಯಿಂದ ಐವತ್ತೇಳು ಕಿಲೋಮೀಟರ್ದಾಗ ದೂರದಾಗ ಐತಿ. ಈ ಜಲಪಾತ ಘಟಪ್ರಭಾ ನದಿಯಿಂದ ಉಂಟಾಗೈತಿ. ಈ ನಮ್ಮ ಗೋಕಾಕ್ ಜಲಪಾತವನ್ನ ಕರ್ನಾಟಕದ ನಯಾಗರ್ ಜಲಪಾತ ಅಂತ ಹೇಳಿ ಕರೀತಾರ. ಹಿಂಗ್ಯಾಕ್ ಕರೀತಾರಪ್ಪ ಅಂದ್ರ ಅಮೇರಿಕಾದಾಗ ಒಂದ ಫೇಮಸ್ ಜಲಪಾತ ಐತಿ, ಅದ್ರ ಹೆಸರ ನಯಾಗರ್ ಜಲಪಾತ. ನಮ್ಮ ಈ ಗೋಕಾಕ್ ಜಲಪಾತ ಆ ಜಲಪಾತವನ್ನು ಹೋಲುವುದ್ರಿಂದ ಈ ಜಲಪಾತವನ್ನ ಭಾರತದ ನಯಾಗರ್ ಜಲಪಾತ ಅಂತ ಹೇಳಿ ಕರೀತಾರ. ಬರ್ರಿ ಇಲ್ಲಿ ಸಮೀಪದಾಗ ಏನೇನ್ ಅದಾವ ಅಂತ ಹೇಳಿ ನೋಡ್ಕೊಳ್ಳೋಣ. ಇಲ್ಲೇ ಸುತ್ತಮುತ್ತಲು ಎಲ್ಲ ಗುಡಿಗಳು ಭಾಳ ಅದಾವ. ಮಹಾಲಿಂಗೇಶ್ವರ ಗುಡಿ, ಯೋಗಿಕೊಳ ಮಲ್ಲಿಕಾರ್ಜುನ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಹನುಮಾನ್ ದೇವಸ್ಥಾನ ಇಲ್ಲೇ ಎಲ್ಲ ಸುತ್ತಮುತ್ತಲು ಅದಾವ. ಈ ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಚಾಲುಕ್ಯ ಶೈಲಿ ಒಳಗ ನಿರ್ಮಾಣ ಮಾಡ್ಯಾರ. ನಾವು ಈ ದೇವಸ್ಥಾನಕ್ಕೆ ಹೋಗಿ ಇಲ್ಲೇ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ಗುಡಿ ಭಾಳ ಚಂದ ಐತಿ, ಹೋಗ್ರಿ ನೋಡ್ರಿ. ಈ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ದರ್ಶನ ಮಾಡ್ಕೊಂಡು ನಾವು ಇಲ್ಲೇ ಈ ಜಲಪಾತವನ್ನು ನೋಡಾಕ್ ಬಂದ್ವಿ. ಈ ಜಲಪಾತ ಭಾಳ ಚಂದ ಐತಿ. ಇಲ್ಲಿ ಮ್ಯಾಗಿಂದ ನೀರ್ ಬೀಳುವುದು ಒಂದು ಅತ್ಯಂತ ಸುಂದರವಾದ ದೃಶ್ಯ. ಒಂದೂರ ಐವತ್ತು ಅಡಿ ಎತ್ತರದಿಂದ ಇಲ್ಲಿ ನೀರ ತೆಳಗ್ ಧುಮುಕ್ತೈತಿ. ಇದೊಂದು ನಯನ ಮನೋಹರವಾದ ದೃಶ್ಯ. ನೋಡ್ರಿ, ನೀರ್ ಎಷ್ಟ್ ಚಂದ ಬೀಳಾಕ್ತೈತಿ ಎತ್ತರದಿಂದ. ಈ ಗೋಕಾಕ್ ಜಲಪಾತ ನೋಡುವುದನ್ನು ಒಂದ ಸೌಭಾಗ್ಯನ.
ಬರ್ರಿ, ಈಗ ಮ್ಯಾಗಿಂದ ನೀರ್ ಬೀಳುದು ಈ ಜಲಪಾತದ ದೃಶ್ಯವನ್ನ ನೋಡೋಣ. ಈ ಜಲಪಾತದ ಹತ್ತಿರ ಹೋಗಾಕ ಯಾರಿಗೂ ಈಗ ಅವಕಾಶ ಇಲ್ಲ. ಇಲ್ಲೇ ಒಂದ್ ತಂತಿ ಬೇಲಿ ಹಾಕ್ಯಾರ, ನಾವು ಅದ್ರ ಹೊರಗ ನಿಂತ ನೋಡ್ಬೇಕಷ್ಟ. ಎಷ್ಟೊತ್ತಿದ್ರೂನು ಇಲ್ಲೇ ಹೊರಗ ನಿಂತನ ನೋಡ್ಬೇಕು, ಇಲ್ಲಿ ಹೊರಗ್ ನಿಂತನ ಫೋಟೋ ತಕ್ಕೋಬೇಕು. ಯಾರು ಸಾರ್ವಜನಿಕರಿಗೆ ಇದ್ರ ಸಮೀಪದಾಗ ಹೋಗಾಕ ಈಗ ಅವಕಾಶ ಇಲ್ಲ. ಈ ತಂತಿ ಪೂಲ್ ಮ್ಯಾಗ ಸಹಿತ ಈಗ ಹೋಗಾಕ ಯಾರಿಗೂ ಅವಕಾಶ ಇಲ್ಲ. ಇಲ್ಲಿ ನೀವು ಜೂನ್ ದಿಂದ ಡಿಸೆಂಬರ್ ವರೆಗೆ ಭೇಟಿ ನೀಡಬಹುದು. ಮಳಿಗಾಲದಾಗ ಇದ ಬಹಳ ಚಂದ ಕಾಣ್ತೈತೆ. ಮಳಿ ಇದ್ದಾಗ ನೀರು ಜಾಸ್ತಿ ಇರೋದ್ರಿಂದ ಹಿಂಗ್ ಫೋರ್ಸ್ ಆಗಿ ಬೀಳುದು ನೋಡಾಕ ಚಂದ ಕಾಣ್ತೈತಿ. ಈ ನದಿಗೆ ಘಟಪ್ರಭಾ ನದಿ ಅಂದ್ರ ಅದಕ್ಕ ಒಂದ್ ಅಡ್ಡಲಾಗಿ ತೂಗು ಸೇತುವೆ ಐತಿ. ಈ ತೂಗು ಸೇತುವೆ ಈಗ ಬಾಳ ಹಳೇದಾಗೈತಿ. ಅಲ್ಲಿ ಯಾ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶವಿಲ್ಲ. ಮತ್ತೆ ಇಲ್ಲಿ ಹಳೇದೊಂದು ವಿದ್ಯುತ್ ಉತ್ಪಾದನಾ ಕೇಂದ್ರ ಐತಿ. ಮತ್ತ ಇದು ವಿದ್ಯುತ್ತನ್ನ ಹದಿನೆಂಟುನೂರ ಐವತ್ತೇಳರಲ್ಲಿ ಮೊದಲ ಬಾರಿಗೆ ಇಲ್ಲಿ ಉತ್ಪಾದನೆ ಮಾಡ್ಯಾರ. ಈ ಜಲಪಾತ ಮತ್ತು ಬ್ರಿಡ್ಜ ಎಲ್ಲ ನೋಡಾಕ್ ಚಂದ ಅದಾವ. ಸುತ್ತಮುತ್ತಲು ಪರಿಸರನು ಬಾಳ ಚಂದ ಐತಿ. ನಾವೆಲ್ಲ ಹೋಗಿ ನೋಡ್ಬೋದು. ಆದ್ರ ಸ್ವಲ್ಪ ಹೈಜೀನ್ ಸ್ಯಾನಿಟೇಷನ್ ಕಡಿಮಿ. ಎಲ್ಲಾರು ಎಲ್ ಬೇಕಾದಲ್ಲಿ ಕಸ ಪೇಪರ್ ಅವು ಇವು ಒಗದಾರ. ನೀವು ಹಂಗ ಮಾಡಬ್ಯಾಡ್ರಿ, ಹೈಜೀನ್ ಮೇಂಟೈನ್ ಮಾಡ್ರಿ. ಮತ್ತ ಇಲ್ಲಿ ಫೋಟೋ ತಕ್ಕೊಳ್ಳೋದು ಜನರದು ಬಹಳ ನೋಡಾಕ್ ಸಿಗ್ತೈತಿ. ಎಲ್ಲರೂ ಫೋಟೋ ಅದು ತಕ್ಕೊಳ್ಳೋದು ಮಾಡ್ತಾ ಇದ್ರು. ಈ ಜಲಪಾತ ನೋಡ್ಕೊಂಡು ನಾವು ಮುಂದ ಈ ತಂತಿ ಬ್ರಿಡ್ಜ್ ನೋಡಾಕ್ ಹೋದ್ವಿ. ಇಲ್ಲಿ ಎರಡು ಮಕ್ಕಳು ಶಾಲೆಗೆ ಹೋಗಾಕ ಆ ಬ್ರಿಡ್ಜ್ ಮ್ಯಾಗನ ಬಂದ್ರು. ಅವ್ರನ್ನ ನಾನು ಸ್ವಲ್ಪ ಮಾತಾಡಿಸಿದೆ. ಏನು ನಿಮಗೆ ಇಲ್ಲಿ ಹೆದರಿಕೆ ಆಗುದಿಲ್ಲೇನ, ಈ ಪೂಲ್ ಮ್ಯಾಗ ನೀವು ದಿವಸ ನಡ್ಕೊಂಡು ಶಾಲೆಗೆ ಹೋಗ್ಕಿರಲ್ಲ ಅಂತ ಕೇಳಿದ್ರ, ಇಲ್ರಿ ನಮಗೆ ಹೆದರಿಕೆ ಆಗುದಿಲ್ಲ ಅಂತ ಹೇಳಿದ್ರು. ಈ ಪೂಲ್ ಮ್ಯಾಗ ಹೋಗಾಕ ಈಗ ಸಾರ್ವಜನಿಕರಿಗೆ ಪ್ರವೇಶಕ್ಕ ಅವಕಾಶ ಇಲ್ಲ. ಇಲ್ಲಿ ಒಂದು ಬೋರ್ಡ್ ಕೂಡ ಹಾಕ್ಯಾರು, ನೀವು ನೋಡ್ಬೋದು. ನೋಡ್ರಿ ಇದು ಹೆಂಗ್ ಕಾಣ್ತೈತಿ ಅದ್ರ ಬಾಗ್ಲ. ಈ ಬಾಗ್ಲೊಳಗ ಹಾಸಿ ನಾವು ತಂತಿ ಫೂಲ್ನ್ಯಾಗ ಈ ದಂಡಿಗೆ ಹೋಗಿ ಆ ದಂಡಿಗೆ ಬರಾಕ ಮೊದ್ಲು ಭಾಳ ವರ್ಷದಿಂದ ಅವಕಾಶ ಇತ್ತು. ನಾ ಸಣ್ಣಾಗಿದ್ದಾಗ ಬಂದಿದ್ದೆ, ಅವಾಗ ಈ ತಂತಿ ಪೂಲ್ ಮ್ಯಾಗೆಲ್ಲ ಅಡ್ಡಾಡೀನಿ. ಆದ್ರೆ ಈಗ ಇಲ್ಲಿ ನಮಗ ಹೋಗಾಕ ಪ್ರವೇಶ ಇಲ್ಲ.
ಬೆಳಗಾವಿ ಜಿಲ್ಲೆ ಒಳಗಿರುವ ಈ ಗೋಕಾಕ್ ಜಲಪಾತ ಉತ್ತರ ಕರ್ನಾಟಕದ ಜನಪ್ರಿಯ ಜಲಪಾತಗಳಲ್ಲಿ ಒಂದಾಗೈತಿ. ಇದ್ರ ಬಗ್ಗೆ ಜನಪದ ಗೀತೆಗಳು ಸಹಿತ ಬರದಾರ. ಗೋಕಾಕ್ ಜಲಪಾತ ಹೆದ್ದಾರಿಗೆ ಹತ್ತಿರದಾಗ ಐತೆ ಮತ್ತು ಇಲ್ಲಿ ನಮಗ ವಾಹನಗಳ ಪ್ರವೇಶಕ್ಕೆ ಯಾವುದು ತೊಂದರೆ ಇಲ್ಲ, ರೋಡ್ ಚಲೋ ಐತಿ. ಘಟಪ್ರಭಾ ನದಿ ಕುದುರೆ ಲಾಳದ ಆಕಾರದ ಬಂಡೆಯ ಮೇಲ್ಭಾಗದಿಂದ ಸುಮಾರು ಐವತ್ತೇಳು ಕಿಲೋಮೀಟರ್ ಎತ್ತರದಿಂದ ನೀರು ಧುಮುಕುವುದರಿಂದನ ಇದು ಗೋಕಾಕ್ ಜಲಪಾತ ರೂ ರೂಪುಗೊಂಡೈತಿ. ಈ ಗೋಕಾಕ್ ಜಲಪಾತ ಇತರ ಜಲಪಾತಗಳಿಗೆ ಹೋಲಿಸಿದ್ರೆ ಇದರ ಅಗಲನು ಜಾಸ್ತಿ ಐತಿ. ಒಟ್ಟು ಒಂದೂರ ಎಪ್ಪತ್ತೇಳು ಮೀಟರ್ದಷ್ಟು ಅಗಲ ಐತಿ. ದೂರದಿಂದ ನೋಡುದು ಇದು ಬಹಳ ರಮಣೀಯವಾಗಿ ಕಾಣ್ತೈತಿ ಮತ್ತು ಜಲಪಾತದ ಬೋರ್ಗೆರೆತ ದೂರದವರೆಗೆ ಕೇಳಿಸ್ತೈತಿ.